ಬೇಡ ಅಣ್ಣ, ಅಣ್ಣ ಇನ್ನು ಸಮಯ ಮಿಂಚಿಲ್ಲ ಅಣ್ಣ, ಈಗಲೂ ಸಮಯ ಇದೆ. ಅಪ್ಪಿತಪ್ಪೇನಾದ್ರೂ ಈ ವಿಷಯ ಇವ್ರ ತಂದೆ ಗೊತ್ತಾಗ್ಬಿಟ್ರೆ ನಮ್ಮನ್ನ ಕೊಂದೇ ಹಾಕ್ಬಿಡ್ತಾರೆ. ಅಣ್ಣ ನೀ ಹೇಳು, ಒಂದೇ ಒಂದ್ ಮಾತು ಹೇಳಿದ್ರೆ ಸಾಕು, ಆ ಅರ್ಶಿನ ದರನ ನಾ ನಾನು ತೆಗೆದು ಹಾಕ್ಬಿಡ್ತೀನಿ ಅಣ್ಣ.
ಏಯ್, ನನ್ನನ್ನೆಲ್ಲ ಬರುವಂತೆ ಮಾಡಿಸಿ, ಬಲವಂತವಾಗಿ ಜ್ಯೂಸ್ ಕುಡಿಸಿ, ಆ ಜ್ಯೂಸ್ ಕುಡ್ದಿದ್ದೆ ಕುಡ್ದಿದ್ದು ಇಷ್ಟೊತ್ತವರೆಗೆ ಇಲ್ಲಿ ಏನಾಯ್ತು, ನಾನು ಎಲ್ಲಿದ್ದೀನಿ ಅಂತಾನೆ ನನಗೆ ಗೊತ್ತಿಲ್ಲ. ಪ್ರಜ್ಞೆ ತಪ್ಪಿ ಬೀಳುವಂತೆ ಮಾಡಿದ್ದೀರಲ್ಲ, ಏನ್ ನಿಮ್ಮಿಬ್ಬರ ಉದ್ದೇಶ ಹೇಳಿ?
ಏ, ಅದನ್ನ ನಾನು ನಿನಗ್ ಕೇಳ್ಬೇಕು. ಹಾ, ಪ್ರೀತಿ ಹೆಸರಲ್ಲಿ ನಮ್ಮ ಅಣ್ಣನಿಗೆ ಮೋಸ ಮಾಡಿ ಈಗ ಅವನು ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರು. ಒಂದು ದಿನ ಕೂಡ ಅವನ ಬಗ್ಗೆ ಚಿಂತೆ ಮಾಡದೆ ಈಗ ಆ ವಕೀಲನ್ ಜೊತೆ ನಿನ್ನ ಮದುವೆ. ಸಾಲದಕ್ಕೆ ಇದಕ್ಕಿಂತ ಮುಂಚೆ ಆ ಶೋಭರಾಜನ ಅಣ್ಣ ಶಶಿಭೂಷಣ ಅವನ್ ಜೊತೆ ಮದುವೆ ವಿಚ್ಛೇದನ. ಏ ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಎಷ್ಟು ಮೆರಿತೀರಿ, ಎಷ್ಟು ಉರಿತೀರಿ ನೀವು. ಅದಕ್ಕೆ ಶ್ರೀಮಂತಿಕೆ ಸೊಕ್ಕಲ್ವಾ ನಿಮಗೆ? ಸೊಕ್ಕು. ಆ ನಿನ್ನ ಸೊಕ್ಕನ್ನ ಮುರಿಬೇಕು ಅಂತಾನೆ ನಾನು ಈ ನಾಟಕ ಆಡಿರೋದು. ನಿಮ್ಮಪ್ಪನ ದರ್ಪವನ್ನ ಧಿಕ್ಕರಿಸ್ಬೇಕು ಅಂತಾನೆ ನಿನ್ನ ಪ್ರಜ್ಞೆ ತಪ್ಪಿಸಿ ನಿನ್ ಕೊರಳಿಗೆ ತಾಳಿ ಕಟ್ಟಿರೋದು. ಏ ತಾಳಿ ಅಂದ್ರೆ ಮಕ್ಕಳ ಆಟನ ನಿನ್ಗೆ? ಸರಿಯಾಗಿ ನೋಡ್ಕೊಳ್ಳ ನಿನ್ ಕುತ್ತಿಗೆನ.
ನಾನು ನಿನಗೇನ್ ಅನ್ಯಾಯ ಮಾಡಿದೆ ಅಂತ ಎಂತ ಹೊಲಸ್ ಕೆಲಸ ಮಾಡಿದ್ಯೋ? ನಾನು ನಿನ್ನ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಬಿಡ ನನ್ನ. ಸಿಕ್ಕ ಸಿಕ್ಕ ಜೊತೆಗೆ ಪ್ರೀತಿ ಮಾಡ್ಕೊಂಡು ಮದುವೆ ತಾಳಿಯನ್ನು ಕಟ್ಟಿಸ್ಕೊಂಡು ನಂತರ ಬೇಡ ಅಂದಾಗ ಕಿತ್ತು ಬಿಸಾಕಿ ಬೇಕಾದಾಗ ಹಾಕಿಸ್ಕೊಳ್ಳೋದಕ್ಕೆ ಈ ತಾಳಿನ ಏನ್ ಅನ್ಕೊಂಡಿದ್ಯಾ?
ಹೇಗ್ ನೋಡ್ತೀಯ ನೀನು? ಓಹೋ, ಇವಳಿಗೆ ಮದ್ವೆ ಯಾವ ಲೆಕ್ಕನೆ? ಯಾವ ಲೆಕ್ಕ ಅಂತ? ಓಹೋ ಅಣ್ಣ, ಮದ್ವೆ ಅಂದ್ರೆ ಒಂದು ಹುಚ್ಚಾಟ ಇದ್ದ ಹಾಗೆ. ಬೇಕಾದಾಗ ಮದ್ವೆ ಆಗೋದು, ಬೇಡ ಅಂದಾಗ ಬಿಟ್ಟು ಹಾಕೋದು. ಶಭಾಷ್ ಕಣೆ, ಯಾರು ಸತ್ರೆ ನಿನಗೇನೇ ಆಗ್ಬೇಕಾಗಿದೆ, ಯಾರ ಮನೆ ಹಾಳಾದ್ರೆ ನಿನಗೇನೇ ಆಗ್ಬೇಕಾಗಿದೆ.
ರೌಡಿಗಳನ್ನ ಬಿಟ್ಟು ಹೊಡ್ಸೋದಕ್ಕೆ ಅವ್ರ ಅಪ್ಪ ಇರ್ಬೇಕಾದ್ರೆ ಯಾರ್ ಸತ್ರೆಷ್ಟು, ಯಾರ್ ಮನೆ ಹಾಳಾದ್ರೆಷ್ಟು ಇವಳಿಗೇನು? ಯಾಕೆ ನಾನು ಹೇಳೋದು ಸುಳ್ಳು ಅನಿಸ್ತಾ ಇದೆಯಾ? ಸುಳ್ಳು ಅನಿಸ್ತಾ ಇದೆಯೇನೆ? ಏಯ್, ನಿನ್ನ ಮೊದಲ ಪ್ರೇಮಿಯ ಶಶಿಭೂಷಣ, ಅವನನ್ನ ಬೈಕ್ ಆಕ್ಸಿಡೆಂಟ್ ಅಲ್ಲಿ ಸಾಯಿಸಿರೋದು ನಿನ್ನ ಅಪ್ಪ ಅನ್ನಿಸ್ಕೊಳ್ಳೋ ಅದೇ ರಾವಣ. ಈಗ ನಮ್ಮಣ್ಣ ನೀನು ಒಂದಾದ್ರೆ ಎಲ್ಲಿ ತನ್ನ ಪ್ರತಿಷ್ಠೆ ಮಣ್ಪಾಲಾಗುತ್ತೋ ಅಂತ ರೌಡಿಗಳನ್ನ ಬಿಟ್ಟು ಓಡಿಸಿರೋದು ಅದೇ ನಿನ್ನಪ್ಪ ಅನ್ನೋ ರಾಕ್ಷಸನೇ.
ನಿನ್ನ ಹುಚ್ಚಾಟಕ್ಕೆ, ನಿಮ್ಮಪ್ಪ ಮಾಡಿದ ಅನ್ಯಾಯಕ್ಕೆ ನಾನು ನಾನು ಬಲಿ ಪಶು ಆದ್ಮೇಲೆ ನಾನು ಬಲಿ ಪಶು ಆದ್ಮೇಲೆ ಸೂರ್ಯನ ಚಂದ್ರ ನಮ್ಮಣ್ಣ ಆಸ್ಪತ್ರೆ ಖರ್ಚಿಗೋಸ್ಕರ, ಆ ದುಡ್ಡಿಗೋಸ್ಕರ ಅಣ್ಣ ತಂಗಿ ಇಬ್ರು ಭಿಕ್ಷೆ ಬೇಡ್ತಾ ಇದ್ದೀವಲ್ಲೇ, ಭಿಕ್ಷೆ ಬೇಡ್ತಾ ಇದ್ದೀವಿ. ಅಷ್ಟೇ ಅಲ್ಲ ಕಣೆ, ಅಷ್ಟೇ ಅಲ್ಲ, ನನ್ನನ್ನ
ಹೇಳಮ್ಮ, ಅವಳ ಮುಖಕ್ಕೆ ರಾಚ ಹಾಗೆ ಹೇಳು, ಸತ್ಯನ ಹೇಳು. ನಮ್ಮಣ್ಣ ಹದಿನೈದು ಲಕ್ಷ ಹಣಕ್ಕೋಸ್ಕರ ತನ್ನ ಪ್ರೀತಿನ ಕೊಂದು ತನ್ನ ಜೀವನನೇ ಸರ್ವನಾಶ ಮಾಡಿ ಸಾಲ ಕೊಡೋ ಸಾಹುಕಾರನಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟು ಬಂದಿದ್ದಾರೆ ಅಂತ ಹೇಳು ಅವಳಿಗೆ, ಹೇಳು.
ಇಲ್ಲ ಅಣ್ಣ, ಅಣ್ಣನ ಸಲುವಾಗಿ, ನಮ್ಮ ಸುಧೀರಣ್ಣನ ಸಲುವಾಗಿ ನಾನು ಮಾರಾಟ ಆದ್ರೂ ಚಿಂತೆ ಇಲ್ಲ ಅಣ್ಣ.
ಏಯ್, ಬರೀ ನನಗ್ ಕೊಟ್ಟ ಮಾತಿಗೆ ನನಗ್ ಕೊಟ್ಟ ಮಾತಿಗೆ ಅವಳ ಪ್ರೇಮಿನ ಧಿಕ್ಕರಿಸೋದಕ್ಕೆ ಹೋಗಿ ಅವಳ ಪ್ರೇಮಿಯಿಂದಲೇ ಅತ್ಯಾಚಾರಕ್ಕೊಳಗಾಗಿ ಜೀವಂತ ಶವವಾಗಿ ಹೇಗೆ ನಿಂತಿದ್ದಾಳೆ ನೋಡೆ, ನೋಡು, ಸಂತೋಷ ಪಡೆ, ಸಂತೋಷ ಪಡು. ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಪ್ರೀತಿ ಹುಚ್ಚಿಡ್ದಿರೋ ನೀನು, ಹಣದ ಹುಚ್ಚಿಡ್ದಿರೋ ನಿಮ್ಮಪ್ಪ, ನಿಮ್ಮಪ್ಪ. ನೋಡು, ನಾನು ಇಷ್ಟೆಲ್ಲ ಹೇಳಿದ ಮೇಲೂ ನಿನ್ನ ಕೊರಳಲ್ಲಿರುವ ತಾಳಿಗೆ ನಿನ್ನ ತೀರ್ಮಾನನೇ ಅಂತಿಮ, ನಿನ್ನ ತೀರ್ಮಾನನೇ ಅಂತಿಮ.
ಮನದಲ್ಲಿ ಬಯಸುವುದೇ ಒಂದು, ಬದುಕಲ್ಲಿ ನಡೆಯುವುದೇ ಒಂದು. ಆ ವಿಧಿಯ ಬರಹವು ಏನೆಂದು ಹೇಳುವರ ಕಾಣೆ ನಾನಿಂದು. ಮನದಲ್ಲಿ ಬಯಸುವುದೇ ಒಂದು, ಬದುಕಲ್ಲಿ ನಡೆಯುವುದೇ ಒಂದು. ಆ ಆ ಆ ವಿಧಿಯ ಬರಹವು ಏನೆಂದು ಹೇಳುವರ ಕಾಣೆ ನಾನಿಂದು. ಮನದಲ್ಲಿ ಬಯಸುವುದೇ ಒಂದು.
ನೋಡು, ಅಣ್ಣನ ಜೊತೆ ಯಾರೂ ಇಲ್ಲ. ಸಂತೋಷ, ನಾನು ಹೇಳಿದ ಮಾತಿಗೆ ಒಪ್ಕೊಂಡು ಫ್ರೆಂಡ್ ಅಂದ್ರೆ ಇಷ್ಟು ಮಾಡ್ದಿದ್ರೆ ಹೇಗೋ, ನಾನು ಇರ್ತೀನಿ ನಿಮ್ಮ ಅಣ್ಣನ ಜೊತೆಲಿ ಅಂತ ಪಾಪ ಅವನೊಬ್ಬನೇ ಇದ್ದುಕೊಂಡು ನನಗೆ ಸಹಾಯ ಮಾಡ್ತಿದ್ದಾನೆ. ನೋಡು, ನೀನ್ ಬೇಗ ಹೋಗಿ ರೆಡಿ ಆಗು, ಯಾಕಂದ್ರೆ ನಾನು ನಾನು ಎರಡು ದಿನ ಆಯ್ತು ಸುಧೀರಣ್ಣ ನೋಡಿದೆ. ಈಗ ಹೋಗಿ ನಾವಿಬ್ರು ಹೋಗಿ ಬರೋಣ. ಸಂತೋಷನೇ ಫೋನ್ ಮಾಡ್ಬಿಟ್ಟಾನೆ.
ನೋಡೋಣ.
ಸಂತು ಹೇಳೋ, ಯಾವಾಗ್ಲೂ ಎಷ್ಟೊತ್ತಿಗೆ ಅಣ್ಣ?
ಆ.
ಅಣ್ಣ.
ಅಣ್ಣ, ಅಣ್ಣ,
ಅಣ್ಣ, ಅಣ್ಣನಿಗೆ ಏನಾಯ್ತು? ಏನಾಯ್ತು ಅಣ್ಣನಿಗೆ?
ಅಣ್ಣ ನನ್ನ ಪಾಲಿಗೆ ಇಲ್ಲ ಕಣೋ.
ಅಣ್ಣ, ಅಣ್ಣ,
ಅಣ್ಣ, ನನ್ನ ಎಲ್ಲ ಶ್ರಮನು ವ್ಯರ್ಥ ಆಗೋಯ್ತಲ್ಲ ಅಣ್ಣ.
ಅಣ್ಣ ಬೇಕು ಅಣ್ಣ. ಅಣ್ಣ, ಅಣ್ಣ, ಸುಧೀರ್ ಅಣ್ಣ, ಸುಧೀರ್ ಅಣ್ಣನ್ ಬಿಟ್ಟು ಸಾಧ್ಯ ಇಲ್ಲ ಅಣ್ಣ, ಸಾಧ್ಯ ಇಲ್ಲ ಅಣ್ಣ.
ನೋಡು ಅಣ್ಣ, ನೋಡು, ನೀನ್ ಬೇಕು ಅಂತಿರೋ ನಿನ್ ತಂಗಿ ನೋಡೋಣ. ಅಣ್ಣ, ಒಂದು ಮಾತು ಕೂಡ ಆಡ್ದೆ ಕಣ್ಣು ಮುಚ್ಕೊಂಡು ಈ ಮನೆಗೆ ಹೇಗೋ ಬರ್ತೀಯ? ಅದನ್ನ ಈ ಕಣ್ಗಳಿಂದ ಹೇಗೆ ನೋಡ್ಲೋ?
ಕಾಣದಿಹ ಕೈಯೊಂದು ಸೂತ್ರ ಹಿಡಿದಿದೆ, ಆಡಿಸಿದೆ ಕಾಡಿಸಿದೆ ಅಳಿಸಿ ನಗುತ್ತಿದೆ. ಬರೀ ಕನಸಾಯಿತು ಸುಖ ಶಾಂತಿ ಇಲ್ಲ, ಇನ್ನು ಬದುಕೇನ ಕಾಣೆನಲ್ಲ. ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದೈತೆಯೋ, ಕೊನೆಗೂ ಅರಿಯಲಾರೆ, ಕೊನೆಯಾಗಿ ಹೋಗಲಾರೆ. ಇದು ಯಾರು ಬರೆದ ಕಥೆಯೋ?